ವೀಕ್ಷಕರೇ ನಮಸ್ಕಾರ. ನೀವು ವಿಮಾನದಲ್ಲಿ ಪ್ರಯಾಣ ಮಾಡುವಾಗ ಮದ್ಯದ ಬಾಟಲಿ ತೆಗೆದುಕೊಂಡು ಹೋಗಬಹುದು ಅನ್ನೋದು ಗೊತ್ತಾ? ಆದರೆ ಎಷ್ಟು ಬಾಟಲಿ, ಯಾವ ನಿಯಮದ ಪ್ರಕಾರ? ಅನೇಕರು ಇಂತಹ ವಿಷಯಗಳನ್ನು ತಪ್ಪಾಗಿ ಅಂದುಕೊಳ್ಳುತ್ತಾರೆ. ಇಷ್ಟು ದಿನ ನೀವು ಅಂದುಕೊಂಡಿದ್ದು ಸಂಪೂರ್ಣ ತಪ್ಪು ಕೂಡ ಆಗಿರಬಹುದು. ಇಂದಿನ ವಿಡಿಯೋದಲ್ಲಿ ವಿಮಾನದಲ್ಲಿ ಎಷ್ಟು ಮದ್ಯ ತೆಗೆದುಕೊಂಡು ಹೋಗಬಹುದು, ಇಂತಹ ಆಸಕ್ತಿಕರ ವಿಷಯಗಳ ಬಗ್ಗೆ ತಿಳಿದುಕೊಳ್ಳಬೇಕಂದ್ರೆ ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಹೆಚ್ಚಿನವರಿಗೆ ಫ್ಲೈಟ್ನಲ್ಲಿ ಮದ್ಯ ಸಾಗಿಸುವ ಬಗ್ಗೆ ಸರಿಯಾದ ನಿಯಮಗಳೇ ತಿಳಿದಿರುವುದಿಲ್ಲ. ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಯಾಣಕ್ಕೆ ಬೇರೆ ಬೇರೆ ನಿಯಮಗಳಿವೆ. ಈ ಸಿಂಪಲ್ ಗೈಡ್ ಅನುಸರಿಸಿದರೆ ನಿಮ್ಮ ನೆಚ್ಚಿನ ಬಾಟಲಿ ನಿಮ್ಮೊಂದಿಗೆ ಸುರಕ್ಷಿತವಾಗಿ ಮನೆಗೆ ಬಂದು ಸೇರುತ್ತೆ. ಬಹುತೇಕ ಜನರಿಗೆ ಒಂದು ತಪ್ಪು ಕಲ್ಪನೆ ಕೂಡ ಇದೆ, ವಿಮಾನದಲ್ಲಿ ಮದ್ಯ ಸಂಪೂರ್ಣವಾಗಿ ನಿಷೇಧವಾಗಿದೆ ಅಂತ. ಆದರೆ ಅದು ನಿಜ ಅಲ್ಲ. ನೀವು ನಿಯಮದ ಅಡಿಯಲ್ಲಿ ಸೀಮಿತ ಪ್ರಮಾಣದ ಮದ್ಯವನ್ನು ಕೊಂಡೊಯ್ಯಬಹುದು, ಆದರೆ ಅದಕ್ಕೂ ಕೆಲವು ಸ್ಪಷ್ಟ ನಿಯಮಗಳಿವೆ. ನೀವು ಗೋವಾ ಟ್ರಿಪ್ ಹೋಗಿರ್ತೀರ, ಆದರೆ ವಾಪಸ್ ಬರುವಾಗ ಅಲ್ಲಿನ ನೆನಪಿಗೋಸ್ಕರ ಒಂದೆರಡು ಒಳ್ಳೆಯ ಬ್ರ್ಯಾಂಡೆಡ್ ಬಾಟಲಿಗಳನ್ನು ತರಬೇಕು ಎಂದು ತುಂಬ ಜನರು ಅಂದುಕೊಳ್ಳುತ್ತಿಲ್ವಾ? ಆದರೆ ಏರ್ಪೋರ್ಟ್ನಲ್ಲಿ ಸೆಕ್ಯೂರಿಟಿ ಚೆಕಿಂಗ್ ವೇಳೆ ಸರ್ ಇದು ಅಲೋ ಇಲ್ಲ ಎಂದು ನಮ್ಮ ಬ್ಯಾಗಿನಿಂದ ಬಾಟಲಿಗಳನ್ನು ಹೊರತೆಗೆದರೆ ಬೇಸರ ಆಗೋದು ಅಷ್ಟಿಷ್ಟಲ್ಲ. ನೀವು ಅಂತಾರಾಷ್ಟ್ರೀಯ ವಿಮಾನದಲ್ಲಿ ಪ್ರಯಾಣಿಸುತ್ತಿದ್ದರೆ ಡ್ಯೂಟಿ ಫ್ರೀ ಶಾಪ್ನಿಂದ ನೀವು ಪ್ರತಿ ವ್ಯಕ್ತಿಗೆ ಗರಿಷ್ಠ ಎರಡು ಲೀಟರ್ ಅಂದರೆ ಎರಡು ಬಾಟಲ್ ಮದ್ಯವನ್ನು ಕೊಂಡೊಯ್ಯಬಹುದು. ಆದರೆ ಇದರಲ್ಲಿ ಆಲ್ಕೋಹಾಲ್ ಪ್ರಮಾಣವು ಎಪ್ಪತ್ತು ಪರ್ಸೆಂಟ್ಗಿಂತ ಕಡಿಮೆ ಇರಬೇಕು, ಮತ್ತೆ ಅದು ಒರಿಜಿನಲ್ ಸೀಲ್ಡ್ ಬಾಟಲ್ ಆಗಿರಬೇಕು, ಅಂದರೆ ಬಾಟಲ್ನ ಕ್ಯಾಪ್ ಓಪನ್ ಆಗಿರಬಾರದು. ಭಾರತದೊಳಗೆ ಒಂದು ನಗರದಿಂದ ಇನ್ನೊಂದು ನಗರಕ್ಕೆ ಪ್ರಯಾಣಿಸುವಾಗ ನೀವು ನಿಮ್ಮ ಚೆಕ್ ಇನ್ ಲಗೇಜ್ನಲ್ಲಿ ಅಂದರೆ ದೊಡ್ಡ ಬ್ಯಾಗ್ ಒಬ್ಬರಿಗೆ ಗರಿಷ್ಠ ಐದು ಲೀಟರ್ಗಳವರೆಗೆ ಮದ್ಯವನ್ನು ಕೊಂಡೊಯ್ಯಬಹುದು. ಆದರೆ ಇಲ್ಲಿ ಒಂದು ಪ್ರಮುಖವಾದ ಕಂಡೀಷನ್ ಇದೆ. ಆಲ್ಕೋಹಾಲ್ ಪ್ರಮಾಣವು ಇಪ್ಪತ್ನಾಲ್ಕು ಪರ್ಸೆಂಟ್ನಿಂದ ಎಪ್ಪತ್ತು ಪರ್ಸೆಂಟ್ಗಳ ನಡುವೆ ಇರಬೇಕು. ಎಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚು ಆಲ್ಕೋಹಾಲ್ ಇದ್ದರೆ ಅದರಿಂದ ಬೆಂಕಿ ಹೊತ್ತಿಕೊಳ್ಳುವ ಅಪಾಯ ಹೆಚ್ಚಾಗಿರುತ್ತೆ. ಅದಕ್ಕೋಸ್ಕರ ಇದು ಅಪಾಯಕಾರಿ ವಸ್ತುವೆಂದು ಪರಿಗಣಿಸಿ ನಿಮಗೆ ಸಾಗಿಸಲು ಅನುಮತಿ ನೀಡುವುದಿಲ್ಲ. ಇನ್ನೊಂದು ವಿಷಯ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ನೀವು ಫ್ಲೈಟ್ನಲ್ಲಿ ಐದು ಲೀಟರ್ ತರಲು ಡಿಜಿಸಿಎ ಅಂದರೆ ನಾಗರಿಕ ವಿಮಾನಯಾನ ನಿರ್ದೇಶನಾಲಯ ಇವರಿಂದ ಅನುಮತಿ ನೀಡಿದ್ದರೂ ನೀವು ಇಳಿಯುವ ರಾಜ್ಯದ ಕಾನೂನುಗಳನ್ನು ಪಾಲಿಸುವುದು ಕಡ್ಡಾಯವಾಗಿರುತ್ತೆ. ಮತ್ತೊಂದು ಮುಖ್ಯವಾದ ವಿಷಯ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಭಾರತದ ಕೆಲವು ರಾಜ್ಯಗಳಲ್ಲಿ ಅಂದರೆ ಉದಾಹರಣೆಗೆ ಗುಜರಾತ್, ಬಿಹಾರ, ಮಣಿಪುರ, ಲಕ್ಷದ್ವೀಪ ಇಲ್ಲಿ ಮದ್ಯ ಸಂಪೂರ್ಣವಾಗಿ ನಿಷೇಧಿತವಾಗಿದೆ. ಅದರಿಂದ ಇಲ್ಲಿ ನೀವು ಅಲ್ಲಿಗೆ ಮದ್ಯ ಕೊಂಡೊಯ್ಯುವುದೇ ಕಾನೂನು ಅಪರಾಧವಾಗುತ್ತೆ. ಅಂತಹ ಸ್ಥಳಗಳಿಗೆ ನೀವು ಮದ್ಯ ಸಾಗಿಸಿದರೆ ಏರ್ಪೋರ್ಟ್ನಿಂದ ಹೊರಬಂದ ಮೇಲೆ ಸ್ಥಳೀಯ ಪೊಲೀಸರು ನಿಮ್ಮ ಮೇಲೆ ಕಾನೂನು ಕ್ರಮ ಜರುಗಿಸಬಹುದು.
ಹಾಗಾಗಿ ನೀವು ಹೋಗುವ ರಾಜ್ಯದ ಅಬಕಾರಿ ನಿಯಮಗಳನ್ನು ಒಮ್ಮೆ ಪರಿಶೀಲಿಸುವುದು ಬಹಳ ಮುಖ್ಯವಾಗಿರುತ್ತೆ. ಕೈ ಚೀಲದಲ್ಲಿ ಅಂದರೆ ಕ್ಯಾಬಿನ್ ಬ್ಯಾಗೇಜ್ನಲ್ಲಿ ಮದ್ಯ ಕೊಂಡೊಯ್ಯಲು ಹೆಚ್ಚಿನ ವಿಮಾನಯಾನ ಸಂಸ್ಥೆಗಳು ಪ್ರೋತ್ಸಾಹಿಸುವುದಿಲ್ಲ. ಏರ್ ಇಂಡಿಯಾ ಕೈ ಬ್ಯಾಗ್ನಲ್ಲಿ ಮದ್ಯವನ್ನು ಕೊಂಡೊಯ್ಯಲು ಸಂಪೂರ್ಣವಾಗಿ ನಿಷೇಧಿಸಿದೆ. ಆದರೆ ಇಂಡಿಗೋ ಮತ್ತು ಆಕಾಶ್ ಏರ್ನಂತಹ ವಿಮಾನಯಾನ ಸಂಸ್ಥೆಗಳು ನೀವು ಸೆಕ್ಯೂರಿಟಿ ಚೆಕ್ ಆದ ನಂತರ ಡ್ಯೂಟಿ ಫ್ರೀ ಶಾಪ್ನಲ್ಲಿ ಖರೀದಿಸಿದ ಅಂದರೆ ಸೀಲ್ ಮಾಡಿದ ಮೂಲ ಪ್ಯಾಕೇಜಿಂಗ್ನಲ್ಲಿರುವ ಒಂದು ಲೀಟರ್ ಮದ್ಯವನ್ನು ಮಾತ್ರ ಅನುಮತಿಸುತ್ತವೆ. ಹಾಗಾಗಿ ಸುರಕ್ಷಿತವಾಗಿರಲು ನಿಮ್ಮ ಬಾಟಲಿಗಳನ್ನು ಚೆಕ್ ಇನ್ ಬ್ಯಾಗ್ನಲ್ಲಿ ಇಡುವುದೇ ಉತ್ತಮ. ನೀವು ವಿದೇಶಕ್ಕೆ ಹೋಗುತ್ತಿದ್ದರೆ ಅಥವಾ ಅಲ್ಲಿಂದ ಭಾರತಕ್ಕೆ ಬರುತ್ತಿದ್ದರೆ ನಿಯಮಗಳು ಬದಲಾಗುತ್ತವೆ. ಉದಾಹರಣೆಗೆ ಅಮೆರಿಕದ ನಿಯಮಗಳ ಪ್ರಕಾರ ಕೈ ಚೀಲದಲ್ಲಿ ಕೇವಲ ನೂರು ಎಂ ಎಲ್ ಬಾಟಲಿಗಳನ್ನು ಮಾತ್ರ ಅನುಮತಿಸಲಾಗುತ್ತದೆ. ಆದರೆ ಚೆಕ್ ಇನ್ ಬ್ಯಾಗ್ನಲ್ಲಿ ಇಪ್ಪತ್ನಾಲ್ಕು ಪರ್ಸೆಂಟ್ನಿಂದ ಎಪ್ಪತ್ತು ಪರ್ಸೆಂಟ್ಗಳವರೆಗೆ ಐದು ಲೀಟರ್ಗಳವರೆಗೆ ಮದ್ಯವನ್ನು ತರಬಹುದು. ನೀವು ಕನೆಕ್ಟಿಂಗ್ ಫ್ಲೈಟ್ ಹತ್ತುವುದಿದ್ದರೆ ಡ್ಯೂಟಿ ಫ್ರೀನಲ್ಲಿ ಖರೀದಿಸಿದ ಬಾಟಲಿಗಳನ್ನು ಟ್ಯಾಂಪರ್ ಪ್ರೂಫ್ ಅಂದರೆ ತೆಗೆಯಲು ಆಗದಂತಹ ಬ್ಯಾಗ್ನಲ್ಲಿ ಇಡುವುದು ಕಡ್ಡಾಯವಾಗಿರುತ್ತೆ. ಈ ಎಲ್ಲ ನಿಯಮಗಳನ್ನು ಪಾಲಿಸಿ ನೀವು ತಂದ ಬಾಟಲಿ ಬ್ಯಾಗೇಜ್ ನಿರ್ವಹಣೆ ವೇಳೆ ಒಡೆದು ಹೋದರೆ ನಿಮ್ಮ ಶ್ರಮವೆಲ್ಲ ವ್ಯರ್ಥ ಆಗಿ ಹೋಗುತ್ತೆ. ಹೀಗಾಗುವುದನ್ನು ತಪ್ಪಿಸಲು ಬಾಟಲಿಗಳನ್ನು ಬಬಲ್ ರ್ಯಾಪ್ ಅಥವಾ ಮೃದುವಾದ ಬಟ್ಟೆಯಲ್ಲಿ ಸುತ್ತಿ ನಂತರ ಸೋರಿಕೆ ಆಗದಂತೆ ಒಂದು ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕಿ ಅದನ್ನು ಸೂಟ್ಕೇಸ್ನ ಮಧ್ಯದಲ್ಲಿ ಇಟ್ಟು ಸುತ್ತಲೂ ಬಟ್ಟೆಗಳಿಂದ ಮೆತ್ತಗೆ ಮಾಡಿ. ಬ್ಯಾಗನ್ನು ಎಂದಿಗೂ ಓವರ್ ಪ್ಯಾಕ್ ಮಾಡಬೇಡಿ, ಇಲ್ಲದಿದ್ದರೆ ಒತ್ತಡಕ್ಕೆ ಬಾಟಲ್ ಒಡೆಯುವ ಸಾಧ್ಯತೆ ಇರುತ್ತದೆ. ಇದು ಅತಿ ಮುಖ್ಯವಾದ ನಿಯಮ. ನೀವು ಕೊಂಡೊಯ್ಯುತ್ತಿರುವ ಮದ್ಯವನ್ನು ಯಾವುದೇ ಕಾರಣಕ್ಕೂ ವಿಮಾನದೊಳಗೆ ತೆರೆದು ಕುಡಿಯುವಂತಿಲ್ಲ. ಇದು ಸುರಕ್ಷತಾ ನಿಯಮಗಳ ಗಂಭೀರ ಉಲ್ಲಂಘನೆಯಾಗುತ್ತದೆ ಮತ್ತು ವಿಮಾನ ಸಿಬ್ಬಂದಿ ನಿಮ್ಮ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಳಬಹುದು. ನಿಮ್ಮ ಕೆಲಸ ಕೇವಲ ಅದನ್ನು ಸುರಕ್ಷಿತವಾಗಿ ಮನೆಗೆ ತಲುಪಿಸುವುದಷ್ಟೇ. ಹಾಗಾದರೆ ನೀವು ಇನ್ನು ಮುಂದೆ ನೀವು ಪ್ರವಾಸಕ್ಕೆ ಹೋದಾಗ ಮದ್ಯ ತರಬೇಕೆಂದುಕೊಂಡರೆ ಯಾವುದೇ ಗೊಂದಲ ಬೇಡ. ಎಷ್ಟು ತರಬಹುದು, ಯಾವ ಬ್ಯಾಗ್ನಲ್ಲಿ ಇಡಬೇಕು ಮತ್ತು ಹೋಗುವ ನಿಮ್ಮ ರಾಜ್ಯಗಳ ನಿಯಮಗಳೇನು ಎಂಬುದನ್ನು ತಿಳಿದುಕೊಂಡರೆ ಸಾಕು. ಸರಿಯಾದ ನಿಯಮಗಳನ್ನು ಪಾಲಿಸಿ ಯಾವುದೇ ಟೆನ್ಷನ್ ಇಲ್ಲದೆ ನಿಮ್ಮ ಪ್ರಯಾಣವನ್ನು ಮತ್ತು ನಿಮ್ಮ ನೆಚ್ಚಿನ ಪಾನೀಯವನ್ನು ಎಂಜಾಯ್ ಮಾಡಿ. ಹಾಗಾದರೆ ಇಷ್ಟು ದಿನ ನೀವು ಅಂದುಕೊಂಡಿದ್ದೆಲ್ಲ ತಪ್ಪು ಅಲ್ಲವೇ? ವಿಮಾನದಲ್ಲಿ ಮದ್ಯ ತೆಗೆದುಕೊಂಡು ಹೋಗಬಹುದು, ಆದರೆ ನಿಯಮ ಪಾಲಿಸಿದರೆ ಮಾತ್ರ. ಈ ಮಾಹಿತಿಯು ನಿಮಗೆ ಉಪಯುಕ್ತ ಅನಿಸಿತೆಂದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.